Hi friends, Oneindia Kannadaಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ಸ್ನೇಹಿತರೆ, JDS ರಾಜ್ಯದಲ್ಲಿ ಅಳಿವಿನ ಅಂಚಿನಲ್ಲಿ ಇದೆಯಾ? JDS ರಾಜ್ಯದಲ್ಲಿ ಅಳಿವಿನ ಅಂಚಿನಿಂದ ಹೊರತರಲಿಕ್ಕೆ ದೊಡ್ಡಗೌಡ್ರೆ ಗತಿಯಾ? ಇಳಿ ವಯಸ್ಸಿನಲ್ಲೂ ಕೂಡ ದೊಡ್ಡಗೌಡರು ಅಖಾಡಕ್ಕೆ ಇಳಿದು JDS ಅನ್ನ ಉಳಿಸಿಕೊಳ್ಳುವಂತಹ ಅವಶ್ಯಕತೆ ಬಿದ್ದಿದ್ಯಾ? JDSನಲ್ಲಿ DeveGowdaರು ಕುಮಾರಸ್ವಾಮಿಯನ್ನ ಬಿಟ್ರೆ ಪರ್ಯಾಯ ನಾಯಕರೇ ಇಲ್ವಾ? ಏನಾಗ್ತಾ ಇದೆ JDSನಲ್ಲಿ? ಹಾಗೆ JDSಗೆ ಆಪರೇಷನ್ ಹಸ್ತಾದ ಭಯ ಕಾಡ್ತಾ ಇದೆಯಾ? ಇದೆಲ್ಲವನ್ನ ಕೂಡ ನಾವು ಇವತ್ತಿನ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, ರಾಜ್ಯದಲ್ಲಿ ಆಪರೇಷನ್ ಹಸ್ತ ನಡೀತಾ ಇದೆ. JDSಗೆ ಇದು ಸಮಸ್ಯೆಯಾಗಿ ಪರಿಣಮಿಸ್ತಾ ಇದೆ ಅನ್ನುವಂತಹ ಒಂದು ಮಾಹಿತಿ ಬಹಳ ಜೋರಾಗಿ ಬರ್ತಾ ಇದೆ. ಯಾಕಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಅಂದ್ರೆ ನಮ್ಮ ರಾಜ್ಯದಲ್ಲಿ ಇದೀಗ ಸದ್ದಿಲ್ಲದೆ ಆಪರೇಷನ್ ಹಸ್ತ ಸ್ಟಾರ್ಟ್ ಆಗಿದೆ ಅನ್ನುವಂತಹ ಮುನ್ಸೂಚನೆ ಸಿಗ್ತಾ ಇದೆ ಹೀಗಂತ JDSನ ಕೆಲವರು ಹೇಳ್ತಾ ಇದ್ದಾರೆ. ಇನ್ನು ದಳಪತಿಗಳಿಗೆ ಅಂದ್ರೆ JDSನವರಿಗೆ, JDSನ ನಾಯಕರಿಗೆ ಟಕ್ಕರನ್ನ ಕೊಡೋಕೆ ಕೈ ಪಾಳಯ ಅಂದ್ರೆ Congress ಮಾಸ್ಟರ್ ಪ್ಲಾನ್ ಅನ್ನ ಮಾಡಿದ್ದು. ಹೀಗಾಗಿ ಈ ಒಂದು ಪ್ಲಾನ್ನ ಭಾಗವಾಗಿ ಹತ್ತು ಮಂದಿ ಶಾಸಕರನ್ನ ತನ್ನತ್ತ ಸೆಳೆದುಕೊಳ್ಳಿಕ್ಕೆ ರಣತಂತ್ರವನ್ನ ರೂಪಿಸಿದೆ, ಪ್ಲಾನ್ ಅನ್ನ ಮಾಡಿದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು JDSನಲ್ಲಿ ಕೆಲವು ಅಂತ ಹೇಳಿದ್ರೆ ವೈಯಕ್ತಿಕವಾಗಿ ತುಂಬಾ ಒಳ್ಳೆಯ ನಾಯಕರಾಗಿ ಗುರುತಿಸ್ಕೊಂಡಿದ್ದಾರೆ, ಒಳ್ಳೆಯ ಕೆಲಸಗಳನ್ನ ಮಾಡಿದ್ದಾರೆ. ಅವರಿಗೆ ಒಂದು ಇಂತಿಷ್ಟು ವೋಟ್ ಅಂತ ಇರುತ್ತೆ, ಹಾಗೆ ಅವರಿಗೆ ಆದ ಒಂದು ಕೆಲವೊಂದು ಸ್ಥಾನಮಾನಗಳು ಇದೆ. ಅಂಥವರನ್ನ Congress ತಮ್ಮ ಪಕ್ಷಕ್ಕೆ ಸೆಳೆದುಕೊಳ್ಳಿಕ್ಕೆ ಪ್ಲಾನ್ ಅನ್ನ ಮಾಡ್ತಾ ಇದ್ದಾರೆ. Congress ನ ಕೆಲವು ನಾಯಕರು, ಕೆಲವು ನಾಯಕರ ಒಂದು ಫ್ರೆಂಡ್ ಲಿಸ್ಟ್ ಅಲ್ಲಿ ಇರ್ತಾರೆ, ಕೆಲವೊಂದು ಏನಂತ ಹೇಳ್ತಾರೆ, Congress ನಾಯಕರ ನಾಯಕರೊಂದಿಗೆ JDSನ ಕೆಲವು ನಾಯಕರು ತುಂಬಾ ಉತ್ತಮ ಸಂಬಂಧವನ್ನ ಹೊಂದಿರ್ತಾರೆ. ಅಂಥವರನ್ನೆಲ್ಲರನ್ನ ಕೂಡ Congress ಗೆ ಸೆಳಿಲಿಕ್ಕೆ ಇದೀಗ Congress ನ ನಾಯಕರು ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ರಾಜ್ಯ ರಾಜಕೀಯದಲ್ಲಿ ಈ ಒಂದು ವಿಷಯ ಬಹಳಷ್ಟು ಚರ್ಚೆಗೆ ಕಾರಣವಾಗ್ತಾ ಇದೆ. Congress ಯಾಕೆ ಹೀಗೆ ಮಾಡ್ತಾ ಇದೆ ಅಂತಂದ್ರೆ, ಅವರು ತುಂಬಾ ಲಾಂಗ್ ಟರ್ಮಿಗೆ ಯೋಚನೆ ಮಾಡಿದ್ದಾರೆ. ಅಂದ್ರೆ ಮುಂದೆ ಫ್ಯೂಚರ್ ದೂರದ ಆಲೋಚನೆಯನ್ನ ಮಾಡಿದ್ದಾರೆ. ಮುಂಬರುವಂತಹ ಚುನಾವಣೆಯನ್ನ ಗಮನದಲ್ಲಿ ಇಟ್ಕೊಂಡು Congress ಈಗಲೇ ತುಂಬಾ ಸಿದ್ಧತೆಯನ್ನ ನಡೆಸ್ತಾ ಇದೆ. ಈ ಹಿನ್ನೆಲೆಯಲ್ಲಿ JDSನ ಹಲವು ಶಾಸಕರನ್ನ ತನ್ನ ಕಪಿಮುಷ್ಟಿಯಲ್ಲಿ ಇಟ್ಕೊಳ್ಳಿಕ್ಕೆ, ತನ್ನ ಕಡೆಗೆ ಸೆಳೆದುಕೊಳ್ಳಿಕ್ಕೆ ಪ್ರಯತ್ನಿಸ್ತಾ ಇದೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಮೊದಲ ಹಂತದಲ್ಲಿ JDSನ ಆರು ಶಾಸಕರನ್ನ ಸಂಪರ್ಕ ಮಾಡಲಾಗಿದೆ ಅನ್ನುವಂತಹ ಮಾಹಿತಿ ಬರ್ತಾ ಇದೆ. ಈಗ ಒಟ್ಟು ಹತ್ತು ಶಾಸಕರ ಸಂಪರ್ಕಕ್ಕೆ Congress ಯತ್ನಿಸಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು BJP ವಿರುದ್ಧ ಗೆದ್ದಿರುವಂತಹ JDS ಶಾಸಕರನ್ನ ಸೆಳಿಲಿಕ್ಕೆ, ಅಂದ್ರೆ ಯಾರೆಲ್ಲ BJPಯ ವಿರುದ್ಧ ಗೆದ್ದಿದಾರಲ್ವಾ ಅವರನ್ನ Congress ಕಡೆಗೆ ಸೆಳೆದುಕೊಂಡ್ರೆ ನಮ್ಗೆ ಲಾಭ ಅನ್ನುವ ಲೆಕ್ಕಾಚಾರವನ್ನ Congress ನ ನಾಯಕರು ಮಾಡ್ತಾ ಇದ್ದಾರೆ. ಹಾಗಾಗಿ ಮೊದಲಿಗೆ ಅವರಿಗೆ ಗಾಳ ಹಾಕಿದ್ದಾರೆ ಅಂತಾನೆ ಹೇಳ್ಬಹುದು. ಅವರಿಗೆ ಏನು ಮೊದಲ ಆದ್ಯತೆಯನ್ನ ಈಗ ಸದ್ಯಕ್ಕೆ ಕೊಡಲಾಗಿದೆ. ಇನ್ನು ಯಾರೆಲ್ಲ ಈ ರೀತಿ ಗಾಳ ಹಾಕಿದವರಲ್ಲಿ ಅಂತ ಹೇಳಿದ್ರೆ, ದೇವದುರ್ಗ ಶಾಸಕಿ ಕರೆಮ್ಮ, ಶಾಸಕ ಸಮೃದ್ಧಿ ಮಂಜುನಾಥ್ ಸೇರಿ ಹಲವು ಶಾಸಕರನ್ನ Congress ನ ನಾಯಕರು ಸಂಪರ್ಕಿಸಿದ್ದಾರೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಉತ್ತರ ಕರ್ನಾಟಕ ಹಾಗೂ ಹಳೆ ಮೈಸೂರು ಭಾಗದ JDS ಶಾಸಕರನ್ನ ಇದೀಗ ಟಾರ್ಗೆಟ್ ಮಾಡಲಾಗ್ತಾ ಇದೆ. ಅವರನ್ನ ಏನಂತ ಹೇಳಿದ್ರೆ ತಮ್ಮ ಒಂದು ಬಲೆಯಲ್ಲಿ ಸಿಲುಕಿಕೊಳ್ಳುವಂತೆ ಮಾಡಲಿಕ್ಕೆ ಎಲ್ಲ ರೀತಿಯ ಪ್ಲಾನ್ ಮಾಡಲಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ ಇವರನ್ನ ಆದಷ್ಟು ಬೇಗ ನಾವು ನಮ್ಮ ಪಕ್ಷಕ್ಕೆ ಸೆಳೆದುಕೊಳ್ಬೇಕು, ನಮ್ಮ ಪಕ್ಷಕ್ಕೆ ಸೇರಿಸಿಕೊಳ್ಬೇಕು ಅನ್ನುವಂತಹ ಪ್ಲಾನ್ ಅನ್ನ, ಒಂದು ಚಕ್ರವ್ಯೂಹವನ್ನ ಎಲ್ಲಾ ರೀತಿಯಲ್ಲೂ ಹೆಣಿಲಿಕ್ಕೆ ಇದೀಗ Congress ತಯಾರಾಗಿದೆ. ಆದ್ರೆ ರಾಜ್ಯದಲ್ಲಿ JDS ಅನ್ನ ಉಳಿಸ್ಲಿಕ್ಕೆ ದೊಡ್ಡಗೌಡರು ಇದೀಗ ಅಖಾಡಕ್ಕಿಳಿದಿದ್ದಾರೆ. ಯಾಕಂತ ಹೇಳಿದ್ರೆ ದೊಡ್ಡಗೌಡರಿಗೂ ಕೂಡ ಇದರ ಒಂದು ವಾಸನೆ ಬಿದ್ದಿದ್ದು, ಹಿಂಗೆ ಬಿಟ್ರೆ ನಾನ್ ಸುಮ್ಮನೆ ಇದ್ರೆ ಇದು ಸರಿ ಆಗಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಇದೀಗ ಅಖಾಡಕ್ಕೆ ಇಳ್ದಂತೆ ಕಾಣಿಸ್ತಾ ಇದೆ. ಸ್ನೇಹಿತರೆ, ರಾಷ್ಟ್ರೀಯ ಪಕ್ಷಗಳಾದ BJP ಮತ್ತೆ Congress ಪಕ್ಷಗಳಿಗೆ ಸರಿಸಮಾನವಾಗಿ ಬೆಳೆದು ಬಂದಿದ್ದಂತಹ JDS ಪಕ್ಷ ಇದೀಗ ರಾಜ್ಯದಲ್ಲಿ ಮಂಕಾದಂತೆ ಕಾಣಿಸ್ತಾ ಇದೆ. ಹೌದು, BJP ಹಾಗೆ Congress ರಾಷ್ಟ್ರೀಯ ಪಕ್ಷಗಳು, ಅದಕ್ಕೆ ಸರಿಸಮಾನವಾಗಿ ಕರ್ನಾಟಕದಲ್ಲಿ ಬೆಳೆದಿದ್ದಂತಹ ಪಕ್ಷ ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ JDS. ಆದರೆ ಇದೀಗ ಅದು ಏನಂತ ಹೇಳಿದ್ರೆ ಯಾವುದೇ ಆಕ್ಟಿವಿಟಿ ಇಲ್ಲದೆ ಒಂದು ರೀತಿಯಲ್ಲಿ ನಿಂತ ನೀರಾದಂತೆ ಮಂಕಾದಂತೆ ಕಾಣಿಸ್ತಾ ಇದೆ. ಇನ್ನು ಹಳೆ ಮೈಸೂರು ಭಾಗದಲ್ಲಿ ತನ್ನದೇ ಆದ ಪ್ರಾಬಲ್ಯವನ್ನ ಹೊಂದಿದ್ದಂತಹ ಪಕ್ಷ ಇವತ್ತು ಏನಾಗಿದೆ ಅಂತಂದ್ರೆ ಇದ್ದು ಇಲ್ಲದಂತೆ ಭಾಸವಾಗ್ತಾ ಇದೆ. ಹೌದು, ಹಳೆ ಮೈಸೂರು ಈ ಒಂದು ಕೆಲವೊಂದು ಕ್ಷೇತ್ರಗಳಲ್ಲಿ ತುಂಬ JDS ಅಂತ ಹೇಳಿದ್ರೆ ತುಂಬ ಪವರ್ಫುಲ್ ಆಗಿತ್ತು. ಆದರೆ ಈಗ ಅಲ್ಲೆಲ್ಲ ಪ್ರಾಬಲ್ಯವನ್ನು ಒಂದು ರೀತಿಯಲ್ಲಿ ಕಳ್ಕೊಂಡು JDS ಇದೆಯೋ ಇಲ್ವೋ ಅನ್ನುವಂತೆ ಕಾಣಿಸ್ತಾ ಇದೆ. ಇದಕ್ಕಾಗಿ ಪಕ್ಷವನ್ನ ಮುನ್ನಡೆಸ್ತಾ ಇದ್ದಂತಹ HD Kumaraswamy ಕೇಂದ್ರ ರಾಜಕೀಯದತ್ತ ಒಲವನ್ನ ತೋರಿದ್ದೇ ಕಾರಣ ಅಂತ ಹೇಳಿ ಹೇಳಿದ್ರು ಕೂಡ ಇವತ್ತಿನ ಪರಿಸ್ಥಿತಿಯಲ್ಲಿ ಅಧಿಕಾರ ಅನಿವಾರ್ಯವಾದ ಕಾರಣದಿಂದ ಅವರ ನಿರ್ಧಾರಗಳನ್ನ ತಪ್ಪು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹೌದು, ಯಾಕಂತ ಹೇಳಿದ್ರೆ JDS ನ ಮುಂದಾಳತ್ವವನ್ನು ವಹಿಸಿಕೊಂಡಿದ್ದಂತಹ ಕುಮಾರಸ್ವಾಮಿಯವರು ಇದೀಗ ಏನಂತ ಹೇಳಿದ್ರೆ BJP ಜೊತೆಗೆ ಮೈತ್ರಿಯನ್ನ ಮಾಡ್ಕೊಂಡ್ರು, ಅವರಿಗೆ ಕೇಂದ್ರದಲ್ಲಿ ಈಗ ಉತ್ತಮ ಸ್ಥಾನವನ್ನ ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವರು ಇಲ್ಲಿ JDS ನ ಮುಂದಾಳತ್ವವನ್ನು ಬಿಟ್ಟು ಕೇಂದ್ರದ ಕಡೆಗೆ ಮುಖ ಮಾಡಿರೋ ಕಾರಣಕ್ಕೆ ಕರ್ನಾಟಕದಲ್ಲಿ JDS ಸ್ಥಿತಿ ಈ ರೀತಿ ಅಂತ ಹೇಳಿದ್ರು ಕೂಡ ಅಧಿಕಾರ ಇಂಪಾರ್ಟೆಂಟ್ ಅಲ್ವಾ, ಅಧಿಕಾರ ಇದ್ರೆ ತಾನೇ ಎಲ್ಲವೂ ಕೂಡ ನಡೆಯೋದು. ಹಾಗಾಗಿ ಈ ನಿರ್ಧಾರಗಳನ್ನಂದ್ರೆ ಕುಮಾರಸ್ವಾಮಿಯವರು ಕೇಂದ್ರದ ಕಡೆಗೆ ಮುಖ ಮಾಡಿರೋದನ್ನ ಕೂಡ ತಪ್ಪು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಪಕ್ಷ ಸಂಘಟನೆ ಎಲ್ಲೋ ಒಂದ್ ಕಡೆ ನೇಪಥ್ಯಕ್ಕೆ ಸರಿಯಿತಾ ಅನ್ನುವ ಬೇಸರ ಪಕ್ಷದ ಕಾರ್ಯಕರ್ತರಲ್ಲಿ ಕಾಣಿಸ್ತಾ ಇದೆ. ಹೌದು, ಯಾಕಂತ ಹೇಳಿದ್ರೆ ಪಕ್ಷ ಸಂಘಟನೆ ಏನಂತಾರೆ ಸೋತಂತಹ ಸಂದರ್ಭದಲ್ಲಿ Nikhil Kumaraswamy ಸೋತಂತಹ ಸಂದರ್ಭದಲ್ಲಿ ಪಕ್ಷ ಸಂಘಟನೆ ಮಾಡ್ತಾರೆ, ಅದು ಮಾಡ್ತಾರೆ, ಇದು ಮಾಡ್ತಾರೆ ಅಂತ ಹೇಳಿದ್ರು. ಆದ್ರೆ ಈಗ ಯಾವುದು ನಡೀತಾ ಇಲ್ಲ ಅನ್ನುವಂಥದ್ದು ಕಾರ್ಯಕರ್ತರ ಬೇಸರ. ಆದ್ರೆ ಈ ಬೇಸರವನ್ನ ಸರಿ ಮಾಡ್ಲಿಕ್ಕೆ ಮತ್ತೆ DeveGowda ರು ಅಖಾಡಕ್ಕಿಳಿಯುವಂತಹ ಸೂಚನೆಯನ್ನ ಕೊಟ್ಟಿದ್ದಾರೆ. ಹೌದು, ರಾಜ್ಯಕ್ಕೊಂದು ಪ್ರಬಲ ರಾಜಕೀಯ ಪಕ್ಷವಾಗಿ JDS ಇವತ್ತು ಉಳಿದಿಲ್ಲ ಅನ್ನುವಂಥದ್ದನ್ನ ಒಪ್ಪಿಕೊಳ್ಳೇಬೇಕು. ಯಾಕಂತ ಹೇಳಿದ್ರೆ JDS ಇವಾಗ ಏನೊಂದು ರೀತಿಯಲ್ಲಿ ಕಿಂಗ್ ಮೇಕರ್ ತರ. Congress ನವರು ಇಷ್ಟು ಓಟನ್ನ ಗೆಲ್ತಾರೆ, BJP ಯವರು ಇಷ್ಟು ಓಟನ್ನ ಗೆಲ್ತಾರೆ, ಬಹುಮತಕ್ಕಾಗಿ ಮೆಜಾರಿಟಿ ಬರ್ಲಿಕ್ಕೆ ಜೆ ಡಿ ಎಸ್ನವರನ್ನ ಸೆಳ್ಕೊಳ್ತಾರೆ. ಈ ರೀತಿ ಆಗ್ಬಿಟ್ಟಿದೆ, ಒಂದು ರೀತಿಯಲ್ಲಿ ಕಿಂಗ್ ಮೇಕರ್ ತರ. ಹಾಗಾಗಿ ಒಂದು ಪ್ರಬಲವಾದ ರಾಜಕೀಯ ಪಕ್ಷವಾಗಿ JDS ಇವತ್ತು ಉಳ್ಕೊಂಡಿಲ್ಲ. ಇದಕ್ಕೆ ಕಾರಣ ಏನು ಅಂತ ನೋಡಿದ್ರೆ ತುಂಬಾ ಇದೆ. ಆದ್ರೆ ಕುಟುಂಬ ರಾಜಕಾರಣ ಮತ್ತು ಅಧಿಕಾರದ ಹಪಹಪಿ ಕೂಡ ಪಕ್ಷವನ್ನ ಮಂಕು ಮಾಡ್ತಾ ಎಂಬ ಪ್ರಶ್ನೆ ಹುಟ್ಟಿಕೊಳ್ತದೆ. JDS ಈ ಪರಿಸ್ಥಿತಿಗೆ ಕಾರಣ ಏನು ಅಂತ ಯೋಚಿಸಿದ್ರೆ, ಒಂದು ಅದೇ ಕುಟುಂಬ ರಾಜಕಾರಣ, ಎಲ್ಲವೂ ಕೂಡ ತಮ್ಮ ಕುಟುಂಬದವರೇ ಪ್ರಮುಖ ಹುದ್ದೆಯಲ್ಲಿ ಇರಬೇಕು, ತಮ್ಮ ಕುಟುಂಬದವರೇ ಎಲ್ಲ ಕಡೆ ಕಾಣಿಸ್ಕೊಳ್ಬೇಕು ಅನ್ನುವಂತಹದ್ದೊಂದು, ಹಾಗೆ ಅಧಿಕಾರದ ಹಪಹಪಿ, ಎಲ್ಲ ಅಧಿಕಾರ ನಮ್ಮ ಕುಟುಂಬದವರ ಕೈಯಲ್ಲೇ ಇರಬೇಕು ಅನ್ನುವಂಥದ್ದು. ಇನ್ನು ಇವತ್ತಿಗೂ ಕೂಡ DeveGowda ರೇ ಇಳಿ ವಯಸ್ಸಿನಲ್ಲಿ ಪಕ್ಷ ಸಂಘಟನೆಗಾಗಿ ಬೀದಿಗಿಳಿಯುವಂತಹ ಪರಿಸ್ಥಿತಿ ಬಂದಿರುವಂಥದ್ದು ಒಂದ್ ರೀತಿಯಲ್ಲಿ ಬೇಸರ ಅಂತಾನೆ ಹೇಳ್ಬಹುದು. ಯಾಕಂತ ಹೇಳಿದ್ರೆ DeveGowda ರಿಗೆ ಏನು ಕಮ್ಮಿ ಏಜ್ ಅಲ್ಲ, ಅವರಿಗೆ ನೈಂಟಿ ಪ್ಲಸ್ ಆಗಿದೆ. ಈ ಸಂದರ್ಭದಲ್ಲಿ ಅವರು ಏನಂತ ಹೇಳ್ತಾರೆ, ಅಖಾಡಕ್ಕೆ ಅಂದ್ರೆ ಜನರ ಮಧ್ಯದಲ್ಲಿ ನಿಂತ್ಕೊಂಡು ಭಾಷಣವನ್ನ ಮಾಡಿ ಏನು ಪಕ್ಷ ಸಂಘಟನೆ ಮಾಡ್ತೀನಿ ಅಂತ ಹೇಳಿದ್ರೆ ಅದು ಎಷ್ಟು ಕಷ್ಟ ಅಲ್ವಾ? ಆದ್ರೆ ಏಜ್ ಆದ್ರೂ ಕೂಡ ಅವ್ರ ಮನೇಲಿ ಇರ್ಬೇಕಾದವರು, ಆದ್ರೂ ಕೂಡ ಅವ್ರು ಇವಾಗ ಪಕ್ಷ ಸಂಘಟನೆಗಾಗಿ ಅಖಾಡಕ್ಕೆ ಇಳಿತಾರೆ ಅಂತ ಹೇಳಿದ್ರೆ ಇದು JDS ಅವಸ್ಥೆಯೋ ಅದರ ಒಂದು ದುರ್ಬಲತೆಯೋ ಹೇಳಕ್ಕಾಗ್ತಾ ಇಲ್ಲ. ಇನ್ನು DeveGowda ರು ಮತ್ತು HD Kumaraswamy ಅವರನ್ನ ಹೊರತುಪಡಿಸಿದ್ರೆ ಪಕ್ಷವನ್ನ ಮುಂದೆ ತೆಗೆದುಕೊಂಡು ಹೋಗುವಂತಹ ನಾಯಕರೇ ಇಲ್ಲದಂತಾಗಿದೆ. ಇಲ್ಲಿ ಪಕ್ಷವನ್ನ ಮುನ್ನಡೆಸುವ ಸಂಪೂರ್ಣ ಅಧಿಕಾರವನ್ನ DeveGowda ರ ಕುಟುಂಬದ ಹೊರತಾಗಿ ಇತರ ನಾಯಕರಿಗೆ ನೀಡದಿರೋದು ಕೂಡ ಒಂದು ಕಾರಣ ಅಂತ ಹೇಳೋದನ್ನ ಅಲ್ಲಗಳಿಲಿಕ್ಕಿಲ್ಲ. ಹೌದು, ಯಾಕಂತ ಹೇಳಿದ್ರೆ ಕುಮಾರಸ್ವಾಮಿ DeveGowda ರನ್ನ ಬಿಟ್ರೆ Nikhil Kumaraswamy ಅವರು ಪಕ್ಷವನ್ನ ಮುನ್ನಡೆಸ್ತಾರಂತ ಹೇಳ್ತಾ ಇದ್ರು. ಆದ್ರೆ ಅವರು ಕೂಡ ಸದ್ಯಕ್ಕೆ ಏನು ಅಂದ್ರೆ ಅವ್ರು ಏನ್ ಕೆಲಸ ಮಾಡ್ತಿದ್ದಾರೆ ಅನ್ನುವಂಥದ್ದೇ ಗೊತ್ತಾಗ್ತಾ ಇಲ್ಲ. ಜೊತೆಗೆ ಬೇರೆ ನಾಯಕರಿಗೂ ಕೂಡ ಈ ರೀತಿಯ ಒಂದು ಅಧಿಕಾರವನ್ನ ಕೊಡದೇ ಇರುವಂತದ್ದು ಕೂಡ JDS ಸದ್ಯದ ಪರಿಸ್ಥಿತಿಗೆ ಕಾರಣ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಇನ್ನು ಅಂದು ಇಂದು ಮತ್ತೆ ನಾಳೆ ಕೂಡ DeveGowda ರ ಕುಟುಂಬದ ಹೊರತಾಗಿ ಪಕ್ಷ ಉಳಿದು ಬೆಳೆಯೋದು ಕಷ್ಟ. ಇವತ್ತು JDS ಪಕ್ಷದ ನಾಯಕತ್ವವನ್ನ ಬೇರೆ ನಾಯಕರಿಗೆ ಕೊಡಬಹುದಿತ್ತು, ಆ ಕೆಲಸ ಆದಂತೆ ಕಾಣ್ತಾ ಇಲ್ಲ. ಇನ್ನು ಇವತ್ತಿನ ಹೋರಾಟಗಳು ಕೂಡ Nikhil Kumaraswamy ನೇತೃತ್ವದಲ್ಲಿ ನಡೀತಾ ಇದೆ. ಇದನ್ನ ಗಮನಿಸಿದಾಗ ಪಕ್ಷದಲ್ಲಿ ಸುಮಾರು ಹದಿನೆಂಟು ಶಾಸಕರಿದ್ರೂ ಕೂಡ ಪಕ್ಷವ್ಯಾಕೆ ಹೀಗಿದೆ ಎಂಬ ಪ್ರಶ್ನೆಗಳು ಜನಸಾಮಾನ್ಯರಲ್ಲಿ ಮೂಡೇ ಮೂಡುತ್ತೆ. ಇನ್ನು ಪಕ್ಷವನ್ನ ಕುಟುಂಬದ ಆಚೆಗೆ ತಂದು ಕಟ್ಟಿ ಬೆಳೆಸುವಂತಹ ನಾಯಕರು ಕೂಡ ಪಕ್ಷದಲ್ಲಿ ಕಾಣಿಸ್ತಾ ಇಲ್ಲ. ಇನ್ನು ಎಚ್ ಡಿ ಕೆ ನೆರಳಲ್ಲೇ ಇದೆ JDS ಪಕ್ಷ. ಹೌದು, ಪಕ್ಷದಲ್ಲಿ ಶಾಸಕರಾಗಿರುವ ಜಿ ಟಿ DeveGowda ರು ಸಚಿವರಾಗಿದ್ದವರು ಮತ್ತು ಒಕ್ಕಲಿಗ ನಾಯಕರು ಹೌದು. ಆದ್ರೆ ಅವರು ಎಚ್ ಡಿ DeveGowda ರ ಕುಟುಂಬದೊಂದಿಗೆ ಕೋಪವನ್ನ ಮಾಡಿಕೊಂಡು ಪಕ್ಷದಲ್ಲಿ ಇದ್ರೂ ಕೂಡ ಪಕ್ಷದಲ್ಲಿ ಇಲ್ಲದವರಂತೆ ಕಾಣಿಸ್ಕೊಳ್ತಾ ಇದ್ದಾರೆ. ಹಿಂದಿನ ಅವಧಿಯಲ್ಲಿಯೂ ಇದೇ ಆಗಿತ್ತು, ಈ ಬಾರಿಯೂ ಅದೇ ಆಗ್ತಾ ಇದೆ. ಇನ್ನು ಉಳಿದಂತೆ ಮೈಸೂರು ಭಾಗದಲ್ಲಿ ಸಾರಾ ಮಹೇಶ್ ಒಕ್ಕಲಿಗ ನಾಯಕರಾಗಿದ್ದು ಸತತ ಗೆಲುವನ್ನ ಕಂಡಿದ್ದಂತಹ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯಲ್ಲಿ ಕೆಆರ್ ನಗರ ಕ್ಷೇತ್ರದಿಂದ ಸೋಲನ್ನ ಕಾಣೋದ್ರ ಮೂಲಕ ಚುನಾವಣಾ ರಾಜಕೀಯದಲ್ಲಿ ಆಸಕ್ತಿಯನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಇನ್ನು ಇಡೀ ಪಕ್ಷವನ್ನ ಕೊಂಡೊಯ್ಯುವ ನಾಯಕ ತಾನು ಎಲ್ಲಿ ಬೇಕಾದರೂ ಸ್ಪರ್ಧಿಸಿ ಗೆಲುವನ್ನು ಸಾಧಿಸುವ ಮತ್ತು ಬೇರೆ ಕ್ಷೇತ್ರದಿಂದಲೂ ಅಭ್ಯರ್ಥಿಗಳನ್ನ ಗೆಲ್ಲಿಸ್ಕೊಂಡು ಬರುವಂತಹ ತಾಕತ್ತು ಹೊಂದಿರಬೇಕು. ಆಗ ಮಾತ್ರ ನಾಯಕನಾಗಿ ಪಕ್ಷವನ್ನ ಕಟ್ಟಿ ಬೆಳೆಸ್ಕೊಂಡು ಹೋಗ್ಲಿಕ್ಕೆ ಸಾಧ್ಯವಾಗ್ತದೆ. ಆದ್ರೆ ಸದ್ಯದ ಪರಿಸ್ಥಿತಿಯನ್ನ ಗಮನಿಸಿದ್ರೆ ರಾಜಕೀಯ ಮುತ್ಸದಿ ಮಾಜಿ ಪ್ರಧಾನಿ ಎಚ್ ಡಿ DeveGowda ರು ಮತ್ತು HD Kumaraswamy ಅವರ ನೆರಳಿನಲ್ಲಿ ಪಕ್ಷ ಉಸಿರಾಡ್ತಾ ಇದೆ. ಆದ್ರೆ ಇದೀಗ ಪಕ್ಷ ಎನ್ ಡಿ ಎ ಜೊತೆಗೆ ನಂಟನ್ನು ಹೊಂದಿರುವ ಕಾರಣ ರಾಜ್ಯದಲ್ಲಿ ಸದಾ ಎದುರಾಳಿಗಳನ್ನ ನೋಡ್ಕೊಂಡು ಬಂದಿದ್ದಂತಹ BJP ಯನ್ನ ಮಿತ್ರನನ್ನಾಗಿ ಕಾರ್ಯಕರ್ತರು ನೋಡುವಂತಹ ಅನಿವಾರ್ಯತೆ ಎದುರಾಗಿದೆ. ಇನ್ನು BJP JDS ಮೈತ್ರಿ ಇನ್ನಷ್ಟು ಗಟ್ಟಿಯಾಗುತ್ತಾ, ಯಾವಾಗ ಬೇಕಾದ್ರೂ ಮುರಿದು ಹೋಗುತ್ತಾ ಅನ್ನುವಂತಹ ಒಂದು ಅನುಮಾನ ಇದೆ. ಸದ್ಯದ ಪರಿಸ್ಥಿತಿಯಲ್ಲಿ ಲೋಕಸಭಾ ಚುನಾವಣೆ, ವಿಧಾನಸಭಾ ಚುನಾವಣೆಯಲ್ಲಿ ಈ ಮೈತ್ರಿ ಯಾವುದೇ ತಳಮಟ್ಟದಲ್ಲಿ ಭಿನ್ನಾಭಿಪ್ರಾಯಗಳಿಗೆ ಕಾರಣವಾಗದೇ ಇರಬಹುದು. ಆದರೆ ಮುಂದಿನ ದಿನಗಳಲ್ಲಿ ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಘೋಷಣೆಯಾಗುವ ಸಾಧ್ಯತೆ ಇದ್ದು, ಈ ಸಂದರ್ಭದಲ್ಲಿ ಗ್ರಾಮ ಮಟ್ಟದ ನಾಯಕರು ಇದನ್ನು ಹೇಗೆ ತೆಗೆದುಕೊಳ್ತಾರೆ ಅನ್ನುವಂಥದ್ದು ಕೂಡ ತುಂಬಾ ಕುತೂಹಲಕಾರಿಯಾಗಿದೆ. ಇನ್ನು ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯ ಬಳಿಕ ರಾಜ್ಯದಲ್ಲಿ JDS ತಳಮಟ್ಟದ ಕಾರ್ಯಕರ್ತರತ್ತ ಹೋಗುವ ಪ್ರಯತ್ನವನ್ನೇ ಮಾಡಿಲ್ಲ. ಇನ್ನು ಇದೀಗ DeveGowda ರು ಇಳಿ ವಯಸ್ಸಿನಲ್ಲಿ ಪಕ್ಷ ಸಂಘಟನೆಗೆ ಇಳಿಬೇಕಾದ ಅನಿವಾರ್ಯತೆ ಎದುರಾಗಿದೆ. ಶೀಘ್ರದಲ್ಲಿಯೇ ಕಾರ್ಯಕರ್ತರ ಸಮಾವೇಶಕ್ಕೆ ಚಿಂತನೆಯನ್ನ ನಡೆಸಿದ್ದಾರೆ. ಇದರ ನಡುವೆ Nikhil Kumaraswamy ಪಕ್ಷ ಸಂಘಟನೆಯತ್ತ ಮುಖ ಮಾಡಿದ್ದಾರೆ. ಹೋರಾಟ ಮಾಡುವ ಮೂಲಕ ಗುರುತಿಸಿಕೊಳ್ಳುವ ಕೆಲಸಕ್ಕೆ ಮುಂದಾಗಿದ್ದಾರೆ. ಅವರ ರಾಜಕೀಯ ಜೀವನದಲ್ಲಿ ಸತತ ಮೂರು ಸೋಲುಗಳನ್ನ ಅನುಭವಿಸಿದ್ದಾರೆ. ಹೀಗಾಗಿ ರಾಜಕೀಯವಾಗಿ ಒಂದಷ್ಟು ಅನುಭವ ಆಗಿದೆ ಅನ್ನುವಂಥದ್ದು ನಿಜ. ಅವರ ನಾಯಕತ್ವಕ್ಕೆ ಕಾರ್ಯಕರ್ತರು ಮಣೆ ಹಾಕ್ತಾರಾ ಅನ್ನೋದು ಕೂಡ ಇಲ್ಲಿ ತುಂಬಾ ಗಮನಾರ್ಹವಾಗಿರುವಂತಹ ವಿಷಯ. ಇನ್ನು JDS ದುರ್ಬಲವಾದಷ್ಟು Congress ಗೆ ಲಾಭ. ಹೌದು, ರಾಜ್ಯದಲ್ಲಿ JDS ದುರ್ಬಲಗೊಂಡಷ್ಟು ಅದರ ಲಾಭ Congress ಗೆ ಅನ್ನೋದನ್ನ ತಳ್ಳಿ ಹಾಕುವಂತಿಲ್ಲ. Congress ಮತ್ತು BJP ವಿರುದ್ಧ ಅಸಮಾಧಾನಗೊಂಡ ಅಲ್ಪಸಂಖ್ಯಾತರು, ಹಿಂದುಳಿದವರಿಗೆ JDS ಆಸರೆಯಾಗಿತ್ತು. ಆದರೆ ಕಳೆದ ಲೋಕಸಭಾ ಚುನಾವಣೆಯಿಂದ ಅದು BJP ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿದೆ. ಹೀಗಾಗಿ ಅವರ ಮತ ಬ್ಯಾಂಕ್ ಆಗಿದ್ದ ಅಲ್ಪಸಂಖ್ಯಾತ ಮತ್ತು ಹಿಂದುಳಿದ ದಲಿತ ಮತಗಳು Congress ಗೆ ಹೋಗಿದೆ. ಆದ್ರಿಂದ JDS ನ ಪ್ರಾಬಲ್ಯ ಕುಗ್ಗಿಸಿದಷ್ಟು ಅದರಿಂದ Congress ಗೆ ಲಾಭವಾಗ್ತದೆ. ಆದ್ರಿಂದಲೇ ಆಪರೇಷನ್ ಹಸ್ತ ವಿಚಾರಗಳು ತೆರೆಮರೆಯಲ್ಲಿ ಹರಿದಾಡ್ತಾ ಇರುವಂಥದ್ದು. ಇನ್ನು ಮುಂದಿನ ಚುನಾವಣೆ ಹೊತ್ತಿಗೆ ರಾಜ್ಯದಲ್ಲಿ ಏನೆಲ್ಲ ಬದಲಾವಣೆಗಳು ಆಗ್ತವೆಯೋ ಗೊತ್ತಿಲ್ಲ. ರಾಜ್ಯದಲ್ಲಿ BJP ಮತ್ತು JDS ನ ಮೈತ್ರಿ ಇನ್ನಷ್ಟು ಗಟ್ಟಿಯಾಗುತ್ತಾ? Congress ನಾಯಕರು JDS ಶಾಸಕರನ್ನ ತಮ್ಮತ್ತ ಸೆಳೆದು ಪಕ್ಷದ ಪ್ರಾಬಲ್ಯವನ್ನ ಮತ್ತಷ್ಟು ಕುಗ್ಗಿಸುವ ಪ್ರಯತ್ನಕ್ಕೆ ಕೈ ಹಾಕ್ತಾರಾ ಗೊತ್ತಿಲ್ಲ. ಆದರೆ JDS ಪಕ್ಷದ ಶಾಸಕರು ಸೇರಿದಂತೆ ನಾಯಕರ ಮೇಲೆ ಕೈ ನಾಯಕರು ಕಣ್ಣಿಟ್ಟಿರುವುದಂತೂ ನಿಜ. ಇದು ಗೊತ್ತಾಗ್ತಾ ಇದ್ದಂತೆಯೇ ಇದೀಗ DeveGowda ರು ಅಖಾಡಕ್ಕಿಳಿದಿದ್ದಾರೆ. ಇನ್ನು ಪಕ್ಷದ ನಾಯಕರನ್ನ ಒಂದೇ ವೇದಿಕೆಗೆ ತರುವ ಮೂಲಕ ಕಾರ್ಯಕರ್ತರಲ್ಲಿ ಉತ್ಸಾಹ ತುಂಬುವ, ಪಕ್ಷದ ಸಾಮರ್ಥ್ಯ ಹೆಚ್ಚಿಸುವ ಚಿಂತನೆಯಲ್ಲಿದ್ದಾರೆ. ಮುಂದಿನ ಬೆಳವಣಿಗೆಯನ್ನ ಕಾದು ನೋಡಬೇಕು. ಆದ್ರೆ ಏನಂತ ಹೇಳ್ತಾರೆ, ಆಪರೇಷನ್ ಹಸ್ತವನ್ನ ತಡಿಲಿಕ್ಕೆ ಇದೀಗ DeveGowda ರೇ ಅಖಾಡಕ್ಕಿಳಿದಿರುವಂಥದ್ದು. ಒಂದ್ ರೀತಿಯಲ್ಲಿ ಇದು ನೋಡುವಾಗ, ಅಂದ್ರೆ ಪಕ್ಷದ ವಿಚಾರದಲ್ಲಿ ನೋಡುವಾಗ ಬೇಸರ ಅಂತಾನೆ ಅನ್ಸುತ್ತೆ. ಯಾಕಂದ್ರೆ ನೈಂಟಿ ಪ್ಲಸ್ ಆಗಿರುವಂತಹ ಒಬ್ರು ಮನುಷ್ಯ ಈಗ ಪಕ್ಷ ಸಂಘಟನೆಗೆ ಅಖಾಡಕ್ಕಿಳಿಯೋದು, ಆದ್ರೂ ಕೂಡ ಅವರ ಎರಡು ಜನರೇಷನ್ ಇದೆ, ಮಗ ಇದ್ದಾರೆ, ಮೊಮ್ಮಗ ಇದ್ದಾನೆ. ಆದ್ರೂ ಕೂಡ ಇವರೇ ಎಲ್ಲ ಕೆಲಸಗಳನ್ನ ಮಾಡ್ಬೇಕು ಅಂತ ಅಂದ್ರೆ JDS ಜನರಲ್ಲಿ ಎಷ್ಟು ಒಂದು ರೀತಿಯಲ್ಲಿ ಹತ್ತಿರವಾಗಿದೆ ಅನ್ನುವಂಥದ್ದು ಪ್ರಶ್ನೆ. ನೋಡೋಣ, ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ ಏನೆಲ್ಲ ಆಗುತ್ತೆ JDS ನಲ್ಲಿ ಅಂತ. ಧನ್ಯವಾದ.